ಧರ್ಮಸ್ಥಳದ ಯಾವುದೋ ಒಂದು ಕ್ರಮ ಸರಿಯಾಗಲಿಲ್ಲ. ಗೌರವದಿಂದ 10 ಜನ ಬಂದು ಅವರನ್ನು ಭೇಟಿ ಆಗಬಹುದಲ್ಲ. ನನಗೆ 4 ಜನ ಬೈದ್ರೆ ಖುಷಿಯಾಗುದು, ಈ ನನ್ನ ಮಾತುಗಳನ್ನು ಕೇಳಿದ ಅಂತ. ಅದ ಮಾನಸಿಕವಾಗಿ ಸರಿ ಇಲ್ಲದ ಒಬ್ಬ ಮಾನಸಿಕ ಅಸ್ವಸ್ಥ, ಅವ ಮನೆಯ ಸಂಪರ್ಕವೂ ಇಲ್ಲ, ಅವನನ್ನು ಮನೆಯವರು ಹೊರಗೆ ಹಾಕಿ ಡಿಲೀಟ್ ಮಾಡಿದ್ದಾರೆ. ಅವ ಈ ಮೊದಲು ಇಂತಹ ಪ್ರಕರಣದಲ್ಲಿ ವಿಕೃತ ಕಾಮಿಯಾಗಿ ವ್ಯವಹರಿಸಿದ್ದಾನೆ. ಆ ವ್ಯಕ್ತಿಯನ್ನು ಸಂರಕ್ಷಿಸ್ತಾರೆ ಅಂದ್ರೆ ಧರ್ಮಸ್ಥಳದ ಯಾವುದೋ ಒಂದು ಕ್ರಮ ಸರಿಯಾಗಲಿಲ್ಲ. ಗೌರವದಿಂದ 10 ಜನ ಬಂದು ಅವರನ್ನು ಭೇಟಿಯಾಗಬಹುದಲ್ಲ.
ಅಪಪ್ರಚಾರ ಮಾಡೋದು ಬೇಡ ಅಂತ.
ಸಾಧ್ಯ ಇಲ್ಲ ಭೇಟಿಯಾಗೋದು. ಸ್ವಾಮಿ, ನಮಗೆ ಈಗೊಂದು ಗೊಂದಲ ಉಂಟು, ನಮಗೆ ಅದರ ಬಗ್ಗೆ ನಿಮ್ಮ ಹತ್ರ ಕೇಳಲಿಕ್ಕೆ ಬಂದಿದ್ದೇವೆ.
ಓಕೆ.
ಇದು ಕೂತುಕೊಂಡು ಅತ್ಯಂತ ಕೆಟ್ಟ ಶಬ್ದದಿಂದ ಬೈಯುವುದು, ಅವರ ಮನೆಯವರಿಗೆ ಅವರ ಕುಟುಂಬದವರಿಗೆ ಸರ್ವತ್ರ ಬೈಯುವುದು, ಇದು ಯಾವ ಸಭ್ಯತೆ ಸಮಾಜದಲ್ಲಿ? ಹಾಗಾದ್ರೆ ಈ ಪ್ರಕರಣ, ಈ ಅಮಾಯಕಳಾದಂತಹ ಈ ಹೆಣ್ಣು ಮಗಳಿಗೆ ಇದ್ದ ಪ್ರಕರಣದಲ್ಲಿ ಅದು ಮುಖ್ಯ ಅಂತ ನನಗೆ ಅನ್ನಿಸುವುದಿಲ್ಲ. ಈಗ ಅದು ಮುಖ್ಯ ವಾಹಿನಿಯಲ್ಲಿ ಅಲ್ಲ ಅಂತ ಇದನ್ನು ಇಟ್ಟುಕೊಳ್ಳೋದು. ಇದು ಗಣಪತಿ ಸ್ವಸ್ತಿಕ ಸಣ್ಣಕ್ಕೆ ಹಾಕಿ ದೊಡ್ಡ ಹೋಮ ಮಾಡಿದಾಗೆ. ನಾನು ಕೀಳು ಉದಾಹರಣೆ ಹೇಳಲಿಲ್ಲ, ಉಪಮೆ ಕೊಡಲಿಲ್ಲ, ಇಟ್ಟುಕೊಳ್ಳೋದು ವಿಷಯ ಬೇರೆ. ಅಥವಾ ಅದರ ಪರವಾಗಿ ಯಾರೇ ಮಾತಾಡಲಿ ಅವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಡುವುದು, ಇವನಿಗೆ ದುಡ್ಡು ಬಂದಿದೆ, ಇವ ಅದು ಇವ ಅದು. ಈಗ ನನ್ನಂಥವ ಮಾನಸಿಕವಾಗಿ ನಾನು ದುರ್ಬಲನಲ್ಲ. ನನಗೆ 4 ಜನ ಬೈದರೆ ಖುಷಿಯಾಗುದು, ಈ ನನ್ನ ಮಾತುಗಳನ್ನು ಕೇಳಿದ ಅಂತ.
ಓಕೆ.
ಕೆಟ್ಟ ಕಮೆಂಟ್ ಹಾಕಿದ್ರೆ ನನ್ನ ಮಾತು ರೀಚ್ ಆಗಬೇಕಾದಲ್ಲಿಗೆ ಆಯ್ತು ನೋಡಿ,
ಅದು ರಿಫ್ಲೆಕ್ಟ್ ಆಗ್ತಿದೆ ಅಂತ,
ರಿಫ್ಲೆಕ್ಟ್ ಆಗ್ತಾ ಉಂಟಲ್ಲ, ಹಾಗೆ ತಿಳಿಯುವ ವ್ಯಕ್ತಿ ನಾನು. ಪಾಸಿಟಿವ್ ಥಿಂಕರ್ ನಾನು, ಇದಲ್ಲ.
ಓಕೆ, ಬರ್ತೇನೆ ಅಲ್ಲಿಗೆ. ಸೊ ನೀವು ಹೇಳಿದ್ರಿ ಈ ಸೌಜನ್ಯ ಪ್ರಕರಣ ಒಂದು ನೆಪ ಮಾತ್ರ,
ನೆಪ ಮಾತ್ರ ಅಂತ ಈಗ ಸ್ಪಷ್ಟ ಗೊತ್ತಾಗಿದೆ,
ಅಂದ್ರೆ ಇಲ್ಲಿ ಇರುವಂತದ್ದು ನಿಮ್ಮ ಪ್ರಕಾರವಾಗಿ ಇದು ದುಡ್ಡು ಮಾಡೋಕೆ ಮಾಡ್ತಿರುವಂತ ಒಂದು ಹೋರಾಟ,
ಸಂಶಯ ಇಲ್ಲ. ಅದಲ್ಲಿ ಆದ ಕಾರಣ ಪುನಃ ಅದೇ ರುಚಿ, ಅದೇ ಉದ್ಯೋಗ, ಅದೇ ಉದ್ಯಮವನ್ನು, ಅದೇ ದಂಧೆ ಅಂತ ಹೇಳುವ ದಂಧೆಯನ್ನು ಮಾಡ್ತಾ ಇದ್ದಾರೆ.
ಈಗ ಸಮಾವೇಶಗಳು ನಡೀತಾ ಇಲ್ಲ, ಯಾವ ರೀತಿಯಾಗಿ ದುಡ್ಡು ಮಾಡ್ತಾರೆ ಸರ್?
ಅದು ನನಗೆ ಗೊತ್ತಿಲ್ಲ. ನಾನು ಈಗ ಮಾಡ್ತಾ ಇದ್ದಾರೆ ಅಂತ ಹೇಳೋದಲ್ಲ. ಅದು ಸಮಾವೇಶ ಅದಕ್ಕೆ ಈ ಕಾನೂನಿನ ರೀತಿಯ ಇದು ಬಂತು, ಧರ್ಮಸ್ಥಳದ ಬಗ್ಗೆ ಮಾತಾಡಬಾರದು ಇತ್ಯಾದಿ.
ಎಸ್.
ಮತ್ತೆ ತುಂಬ ಸಮಯ ಸುಳ್ಳು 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 ಜನರಿಗೂ ಅದು ಬಡಿತದೆ, ಇವನದ್ದು ಮುಗಿಯುವುದಿಲ್ಲ ಅಂತ. ನೀವು ಜನರ ಹತ್ರ ಕಲೆಕ್ಷನ್ಗೆ ತಿಂಗಳು ತಿಂಗಳು ಹೋದ್ರೆ ಅವನು ಹೇಳಿದೆ, ಮೊದಲು ಕೊಟ್ಟವ ಮತ್ತೆ ಮತ್ತೆ ಕಮ್ಮಿ ಮಾಡ್ತಾನೆ, 100 ಕೊಟ್ಟ 50 ಮಾಡ್ತಾನೆ, 50 ಕೊಟ್ಟ 25 ಮಾಡ್ತಾನೆ, ಮತ್ತೆ 10 ಮಾಡ್ತಾನೆ, ಮತ್ತೆ ಬರುವಾಗ ಅವ ಎದ್ದು ಹೋಗ್ತಾನೆ, ಅವ್ರು ಇಲ್ಲ ಅಂತ ಹೇಳಿ ಅಂತ.
ಸ್ಟಾಪ್ ಮಾಡ್ತಾನೆ,
ಸ್ವಾಭಾವಿಕ. ಅದು ದಿಕ್ಕು ತಪ್ಪಿದಾಗ ಜನರು ವಿವೇಕಿಗಳಲ್ವೋ, ಯಾವುದೊಂದು ಸಂದರ್ಭದಲ್ಲಿ
ಓಕೆ.
ಆಕೆ ಅವಳಿಗೆ ನ್ಯಾಯ ಸಿಗಬೇಕು.
ಹ್ಮ್.
ಎಲ್ಲಿ ನ್ಯಾಯ ಸಿಗುವಲ್ಲಿ ದಿಕ್ಕು ತಪ್ಪಿತೋ, ಎಲ್ಲಿ ನಿಜವಾದ ಮಾನಸಿಕವಾಗಿ ಸರಿ ಇಲ್ಲದ ಒಬ್ಬ ಮಾನಸಿಕ ಅಸ್ವಸ್ಥ, ಅವ ಮನೆಯ ಸಂಪರ್ಕವೂ ಇಲ್ಲ, ಅವನನ್ನು ಮನೆಯವರು ಹೊರಗೆ ಹಾಕಿ ಡಿಲೀಟ್ ಮಾಡಿದ್ದಾರೆ.
ಹ್ಮ್.
ಅವ ಈ ಮೊದಲು ಇಂತಹ ಪ್ರಕರಣದಲ್ಲಿ ವಿಕೃತ ಕಾಮಿಯಾಗಿ ವ್ಯವಹರಿಸಿದ್ದಾನೆ. ಆ ವ್ಯಕ್ತಿಯನ್ನು ಸಂರಕ್ಷಿಸ್ತಾರೆ ಅಂದರೆ ಇದು ಎಲ್ಲರೂ ಹೆಡ್ರ.
ಹ್ಮ್.
ಜನರಿಗೆ ಒಂದು ಹಂತದಲ್ಲಿ ಗೊತ್ತಾಗ್ತದೆ, ಆವಾಗ ಜನ ಹಿಂದೆ ನಿಲ್ತಾರೆ. ನನ್ನಂತ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಾತಾಡ್ತಾನೆ, ಮಾತಾಡದಿದ್ದವರೆಲ್ಲರೂ ಅದನ್ನು ಬೆಂಬಲಿಸಿದ್ದಾರೆ ಅಂತ ಅರ್ಥ ಅಲ್ಲ. ಕೆಲವರು ಸಜ್ಜನರು ಮೌನವಾಗಿ ಕೂತ್ಕೊಳ್ತಾರೆ, ಕೈ ಮುಗಿದು ದೇವರು ನೋಡಿಕೊಳ್ತಾನೆ ಅಂತ.
ಅಂದರೆ ಸಂತೋಷ್ ರಾವ್ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಹೊರಗಡೆ ಇದ್ದಾನೆ ಅಂತ ಹ್ಮ್.
ಸ್ಪಷ್ಟ ಉಂಟು. ಈಗ ಮಟ್ಟಣ್ಣವರಿಗೂ ಅದೇ ಅಲ್ವಾ, ಬಾಂಬ್ ಇಟ್ಟದಕ್ಕೆ ಏನು ಬರೆದಿದ್ದಾರೆ ಜಡ್ಜ್ಮೆಂಟಿನಲ್ಲಿ? ಸಾಕ್ಷಿಯನ್ನು, ಪ್ರಬಲವಾದ ಸಾಕ್ಷಿಯನ್ನು ಇದು ಮಾಡುವುದರಲ್ಲಿ ಫೇಲ್ಯೂರ್ ಆಗಿದೆ.
ಹ್ಮ್.
ಹಾಗೆ ಆರೋಪಿ ಬಿಡುಗಡೆಗೊಂಡಿದ್ದಾನೆ, ನಿರಪರಾಧಿ ಅಂತ ಬರೀಲಿಲ್ಲ ಮಾನ್ಯ ನ್ಯಾಯಾಲಯ.
ಹ್ಮ್.
ಇಲ್ಲಿಯೂ ನಿರಪರಾಧಿ ಅಂತ ಬರೀಲಿಲ್ಲ, ಆರೋಪಿ ಖುಲಾಸೆಗೊಂಡಿದ್ದಾನೆ,
ಆರೋಪಿ ಖುಲಾಸೆ ಆಗಿದ್ದಾನೆ, ನಿರ್ದೋಷಿ ಅಲ್ಲ.
ಮತ್ತೆ ಖುಲಾಸೆ ಆಗಿದ್ದಾನೆ ಅಲ್ಲ.
ಹ್ಮ್.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.